Hello guys, welcome back to our YouTube channel Muttu Pradee Kannada vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಆಗ ನಾನು ಮಾಡೋಂಥ ಪ್ರತಿಯೊಂದು ವೀಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಆಗ ನೀವೇ ನನ್ನ ವೀಡಿಯೋ ಫಸ್ಟ್ ನೋಡ್ಬೋದು. ಈ ವಿಡಿಯೋ ಒಂದು ಹಾಗೆ ರ್ಯಾಂಡಮಾಗಿ ಶೂಟ್ ಮಾಡ್ತಾಯಿದ್ದೀನಿ, ಹೇಗೋಗುತ್ತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬಾ thanks. ಚಿನ್ನಿ, ಏನೇನು ಹೇಳ್ತೀಯ ಹೇಳು ನೀನು?
ಹೋಗು.
ಹೇಳಲ್ವ ನೀನು?
ಹ್ಮ್.
ಹೋಗು, ನನ್ನ ಜೊತೆ ನಿನ್ನ ಜೊತೆ ನಂಟು.
ಅತ್ತೆ ಮತ್ತೆ ಕೋಳಿ ಮತ್ತೆ ಟು ಟು ಟು.
ಅಟ್ಟೆ ಮೊಟ್ಟೆ ಕೋಳಿ ಮೊಟ್ಟೆ ಟೂ ಟೂ ಟೂ.
ಹ್ಮ್.
ಹ್ಞೂ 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 ನೋಡು, ತಲೆ ಬಾಚ್ಕೊಡ್ತೀವಿ ನೋಡು, ಎಲ್ಲ ಕೆದ್ರೋಗೈತೆ ತಲೆ.
ಹ್ಮ್. ಹ್ಮ್. ಅಮ್ಮ, ಹ್ಯಾಪಿ ಬರ್ತ್ಡೇ ಪೇಪರ್ ಬಿಸಾಕಿ.
ನಾವು ಇನ್ನೊಂದ್ಸತ ಮಾಡೋಣ ಬಿಡು, ನೆಕ್ಸ್ಟ್ ಇಯರ್ ಮಾಡೋಣ ಹ್ಯಾಪಿ ಬರ್ಡೇ. ಹಾಂ, ಸಿಟ್ಟಿದೆ, ತಣ್ಣಗಾಗಿದೆ. ಮಜ್ಜಿಗೆ ಒಗ್ಗರಣೆ ಹಾಕಿದ್ದೀನಿ, ಇದು ಖಾಲಿಯಾಗಿದೆ. ಆ್ಯಂಡ್ ಹೋಟೆಲ್ ಸ್ಟೈಲಲ್ಲಿ ರಸಮ್ ಕೂಡ ಮಾಡಿದ್ದೀನಿ, ತುಂಬ ಟೇಸ್ಟಿಯಾಗಿದೆ. ಯಾವತ್ತಾದರೂ ಒಂದಿನ ರೆಸಿಪಿನ ಶೇರ್ ಮಾಡ್ತೀನಿ. ನಿಜವಾಗ್ಲೂ ಒಂದು ಸಲ ಮಾಡಿದ್ರೆ ಖಂಡಿತ ಟ್ರೈ ಮಾಡ್ತೀರಾ. ಆ್ಯಂಡ್ ಬೆಂಡೆಕಾಯಿ ಪಲ್ಯ ಕೂಡ ಮಾಡಿದ್ದೆ ಚಪಾತಿಗೆ, ರೈಸ್ ಕೂಡ ಮಾಡಿದ್ದೆ, ಸಾಂಬಾರು, ರಸಮ್, ಅನ್ನ. ಹಾಗೆ ಬೇಷನ್ ಪಾತ್ರೆ ಎಲ್ಲ ತೊಳೆದು ಇಟ್ಬಿಟ್ಟು ಮಧ್ಯಾಹ್ನದ ಕೆಲಸ ಎಲ್ಲ ಮುಗೀತು. ಹಾಗೆ ಈ ವಿಡಿಯೋದಲ್ಲಿ ನಾನು ಹೇಗೆ ರಸಂ ಮಾಡೋದು ಅಂತ ಹಾಗೆ ಸುಮ್ಮನೆ ಶೇರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಯಾವಾಗಲಾದರೂ ವಿಡಿಯೋದಲ್ಲಿ ವಿಡಿಯೋ ಮಾಡಿಕೊಂಡು ನಿಮಗೆ ರೆಸಿಪಿನ ಶೇರ್ ಮಾಡ್ತೀನಿ. ವಿಡಿಯೋ ರೆಕಾರ್ಡ್ ಮಾಡೋದು ಮರ್ತೋದೆ. ನೀವು ಒಂದು ಸಲ ಟ್ರೈ ಮಾಡಿ ಮತ್ತೆ ಮತ್ತೆ ಮಾಡ್ಕೊಂಡು ನಿಜವಾಗ್ಲೂ ಕುಡಿಯೋಕ್ಕಾದ್ರೂ ರಸಂ ಕುಡಿಯೋಕ್ಕೆಲ್ಲ ಅನ್ನಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಏನು ಬೇಕಂತ ಹೇಳ್ತಾ ಇದ್ದೀನಿ ನೋಡ್ಕೊಳ್ಳಿ. ಇದಕ್ಕೆ ಜೀರಿಗೆ, ಮೆಣಸು, ಏನು ಹುಣ್ಸೆಹಣ್ಣು ಹುಳಿ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಜೀರಿಗೆ, ಮೆಣಸು, ಸಾಸಿವೆ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಬೇಳೆ, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲು ನೀವು ಒಂದು ಕುಕ್ಕರ್ಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೇಳೆನ ಚೆನ್ನಾಗಿ ತೊಳೆದಿಟ್ಕೊಂಡು ಅದಕ್ಕೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಮೂರು ನಾಲ್ಕು ವಿಷಲ್ ಕೂಗಿಸ್ಕೊಳ್ಳಿ. ಕೂಗಿಸ್ಕೊಂಡಾದ್ಮೇಲೆ ಈ ಒಂದು ಸೈಡ್ಗೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಜಜ್ಜಿಟ್ಕೊಂಡಿರೋಂತಹ ಬೆಳ್ಳುಳ್ಳಿ, ಕ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮತ್ತು ಎರಡು ಹಣ್ಣಾಗಿರೋ ಟೊಮೊಟೊನ ನೀವು ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಂಡು ಸ್ವಲ್ಪ ಚೆನ್ನಾಗಿ ಅದು ಎಣ್ಣೆಲೇ ಫ್ರೈ ಆಗೋ ಥರ ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿನೇ ನೀವು ಹಾಕ್ಕೊಬೋದು. ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದರೆ ಅದು ಕೂಡ ಹಾಕ್ಕೊಬೋದು. ಚೆನ್ನಾಗಿ ನೀವು ಸ್ಮ ಅದು ಏನು ಟೊಮೊಟೊ ಫುಲ್ಲು ಕ್ಲೀನಾಗಿ ಚೆನ್ನಾಗಿ ಬೆಂದೋಗಂಟು ನೀವು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಂಡಾದಮೇಲೆ ನೀವೇನು ಬೇಯಿಸಿ ಇಟ್ಕೊಂಡಿರ್ತೀರ ಬೇಳೆನ, ಅದನ್ನು ಅಷ್ಟರಲ್ಲಿ ನೀವು ನೀರು ಹಾ ನೋಡಿ ಹಾಕ್ಕೊಂಡಿರ್ತೀರಲ್ವ, ನಿಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಬೋದು. ಅದನ್ನು ಹಾಕ್ಕೊಂಡು ಲಾಸ್ಟಲ್ಲಿ ಮೇಲೊಂದು ಸಲ ನೀವು ಇನ್ನೊಂದು ಸಲ ಕೊತ್ತಂಬರಿ ಸೊಪ್ಪನ್ನ ಕೂಡ ಉದುರಿಸ್ಕೊಬೋದು. ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಏಕೆಂದರೆ ಫಸ್ಟೇ ನಾವು ಬೇಳೆ ಬೇಯಿಸ್ಕೊಬೇಕಾದ್ರೆ ಸ್ವಲ್ಪ ಹಾಕ್ಕೊಂಡಿರ್ತೀವಲ್ವ, ಸೊ ನೋಡ್ಕೊಂಡು ಹಾಕ್ಕೊಂಡು ರುಚಿಗೆ ಇದಕ್ಕೆ ಹುಣ್ಸೆಹಣ್ಣು ಹುಳಿ ಬಿಟ್ಟಿಲ್ಲ ಅಂದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಸುಮ್ಮನೆ ಹೀಗೆ ಶೇರ್ ಮಾಡಿದ್ದೀನಿ ಈ ವಿಡಿಯೋದಲ್ಲಿ ಹೇಗೆ ಮಾಡೋದು ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಸಲ ನಾನು ರೆಸಿಪಿನ ವಿಡಿಯೋ ಮಾಡಿ ರೆಕಾರ್ಡ್ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇನ್ನೇನು ಬರ್ತಾರೆ, ಪಾಪುಗೆಲ್ಲ ಉಗುರು ಕಟ್ ಮಾಡಬೇಕು. ಹಾಗೆ ರ್ಯಾಂಡಮಾಗಿ ಶೂಟ್ ಮಾಡ್ತಾಯಿದ್ದೀನಿ ಈ ವ್ಲಾಗ್ನ. ಏನು ಸಡನ್ನಾಗೆ ಶೂಟ್ ಮಾಡಬೇಕು ಅಂತ ಅನ್ನಿಸ್ತು, ಸೊ ಶೂಟ್ ಮಾಡ್ತಾಯಿದ್ದೀನಿ. ಬನ್ನಿ, ನೈಲ್ಸ್ ಕಟ್ ಮಾಡ್ಕೋತಿದ್ದಾಳೆ, ಅವಳೇ ಹೇಳ್ತಾಳೆ ಇವಾಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ. ಹಲೋ ಚಿನ್ನ, ಹಾಂ ಹಾಂ ಎಕ್ಸ್ಪಿಲಿಕ್ಸ್ ನೋ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.
ಚೆಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಬಾಯ್.
ಏನು
ಕಾಲ್ ಸ್ಕೂಲ್ ಬ್ಯಾಗ್ ಕಾಲ್ದು
ಗೊತ್ತಾ?
ಒಂದ್ಸಲ ಪಾಪ ಎಳ್ಕೊಂಡು ಎಳ್ಕೊಂಡು ಹೋಯ್ತೆ. ಹ್ಮ್.
ಹೋಗಿ ಕಟ್ ಮಾಡಿಸ್ಕೋ, ಹೋಗು,
ಮತ್ತೆ ಪಪ್ಪ ಇಷ್ಟಪ್ಪ.
ಕಟ್ ಮಾಡಿಸ್ಕೋ. ಪಪ್ಪ ನಂಗೆ ಮಾಡಿ ಏನು
ನಂಗೆ ಇಷ್ಟಪ್ಪ ಐತೆ.
ಕಟ್ ಇಲ್ಲ. ಕಾಲು ಕಾಲು ತೋರ್ಸು, ಕಾಲೆಲ್ಲ ಕಾಲು ಕೊಡು, ಕಾಲು ಕೊಡು ಚಿನ್ನ. ನೋಡು ಎಷ್ಟೆಷ್ಟು ಉದ್ದ ಆಗೈತೆ, ಹೋಗಿ ಮಾಡಿಸ್ಕೊ. ಇದು ನೋಡಿಸ್ತೀನಿ ನೋಡು ಎಷ್ಟೆಷ್ಟು ಉದ್ದ ಐತೆ, ಹೋಗಿ ಮಾಡಿಸ್ಕೊ ಪುಟಾಣಿ
ಎಷ್ಟಪ್ಪ ಐತೆ, ಎಷ್ಟಪ್ಪ.
ಚಿನ್ನ. ತೀಟೆ ಸುಬ್ಬಿ.
ನಮ್ಮಪ್ಪ ಗುಡ್ ಬೈ.
ಆ
ಸ್ನಾನ ಮಾಡ್ತಾರೆ ನಮ್ಮಪ್ಪ, ಊಟ ತಿನ್ನಿಸ್ತಾರೆ, ನೀರು ಕುಡಿಸ್ತೀನಿ ಪಪ್ಪುಂಗೆ.
ಆ ಆ ಆ
ನೆಕ್ಸ್ಟ್ ಮೇಲೆ ಸಿಗ್ತೀನಿ, ಬಾಯ್.
ನೀ ಹೇಳ್ಕೊಟ್ರಾ?
ನಾನೇನು ಹೇಳ್ಕೊಟ್ಟಿಲ್ಲ.
ಯಾರು ಹೇಳ್ಕೊಟ್ಟಿದ್ ಚಿನ್ನಿ?
ನಾನೇ
ಹಾಂ, ನೀನು ಹೇಳ್ಕೊಂಡ ಪಪ್ಪ ಹೇಳ್ಕೊಡ್ತಾ?
ನಾನೇ ಹೇಳ್ಕೊಳ್ಳಿಲ್ಲ,
ಹಾಂ, ಮತ್ತೆ
ನಾನೇ ಹೇಳ್ಕೊಂಡಿರೋ.
ಹ್ಮ್
ಉಗುರು ಕಟ್ ಮಾಡಿಸ್ಕೋತಾ ಇದೆಯೋ?
ಹ್ಮ್
ಯಪ್ಪ, ಎಷ್ಟು ಹೆಂಗೆ ಉಗುರು ಬೆಳೆಸ್ಕೊಂಡವ್ರಪ್ಪ. ನನ್ನ ಕೈಯಲ್ಲಿ ಇಲ್ವೇ ಇಲ್ಲ ಫ್ರೆಂಡ್ಸ್, ನೋಡಿ ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದೀನಿ ನಾನು. ಅಪ್ಪ ಮಗಳೇ ಇಷ್ಟಿಷ್ಟು ಉದ್ದ ಬೆಳೆಸ್ಕೊಂಡಿರೋದು
ನೀನು
ನೋಡಿಲಿ.
ನಾನು ಎಷ್ಟಪ್ಪ.
ಹ್ಮ್ ಬಾಪ್ಪ, ಮುಂದೆ ಬಾ, ಕೆಳಗಡೆ ಬಾ. ಹ್ಮ್. ಕೈಯಲ್ಲಿಲ್ಲ ಇನ್ನು.
ಕ
ಕೈಯಲ್ಲಿಲ್ಲ.
ಕೈಯಲ್ಲಿ ಇಲ್ವಂತೆ ಚಿನ್ನಿ.
ಇರಲಿ.
ಹ್ಞೂ
ಐತೆ ನೋಡಲ್ಲ.
ಇಲ್ಲ ಮಗ್ನೆ, ಎಲ್ಲ ತೋರಿಸು. ಇಲ್ಲ ಚಿನ್ನ.
ಇಲ್ಲ ಕಣಮ್ಮ,
ಹ್ಮ್
ಮಣ್ಣು ಮಣ್ಣು ಕೆರೆದು ಕೆರೆದು ಕಳ್ಕೊಂಬಿಟ್ಟಿದೆಯಲ್ಲ.
ಇದೆಲ್ಲ ಐತೆ.
ಮಣ್ಣು ಕೆರೆದು ಕೆರೆದು. ಓಹೋ, ಅವಾಗ ಪಾಪುಲಿ ಹಿಂಗೆ ಹಿಂಗೆ ಮಾಡ್ತಾ ಇರ್ತಾರಲ್ಲ, ಅದಕ್ಕ
ಮಣ್ಣ
ಹ್ಞೂ.
ಮಣ್ಣೆಲ್ಲ ಇದು ಬೋರ್ಡು.
ಪೌಡ್ರು. ಮಾ ಏನ್ ಮಾಡಿದ್ಲು ಗೊತ್ತಾ? ಅಯ್ಯ, ಮಕ್ಕೆಲ್ಲ ಭೂತ ಥರ ಬಳ್ಕೊಂಡಿದ್ಲು.
ಅದಮ್ಮ.
ಅದನ್ನು ವಿಡಿಯೋ ರೆಕಾರ್ಡ್ ಮಾಡಿದ್ದೀನಿ ನಾನು.
ಅದಪ್ಪ.
ಹೋಗಿ ಬರೋಷ್ಟ್ರಲ್ಲಿ ಇವಳು ಮುಖ ನೋಡಿ. ಏನು ಸೋನು ಇದು? ಹಾ, ಏನಕ್ಕೆ ಹಿಂಗೆ ಮಾಡ್ಕೊಂಡಿದ್ಯಾ?
ನಿನ್ ಬದ್ಲಸಲ್ಲಿ ಎಲ್ಲ ಲಲೆ ಮಾಡ್ಕೊಂಡಿದ್ದು.
ನಾನು ಬರೋಷ್ಟ್ರಲ್ಲಿ ನೀನೇ ಎಲ್ಲ ರೆಡಿ ಮಾಡ್ಕೊಂಡಿದ್ಯಾ?
ಹಾ.
ಇನ್ನು ನಾನೇನು ರೆಡಿ ಮಾಡೋದು ಬೇಡವಾ? ಥೂ, ಹೆಂಗಿದ್ಯಾ ಗೊತ್ತಾ? ಚೆನ್ನಾಗಿಲ್ಲ. ಬಾಯ್ಲಿ, ಬಟ್ಟೆಲಿ ಒರೆಸ್ತೀನಿ. ಚೆನ್ನಾಗಿಲ್ಲ ಚಿನಿ, ಗಬ್ಬು. ನಡಿ, ಮುಖ ತೊಳ್ಕೊಡ್ತೀನಿ.
ಹೋಗ್ಮ.
ಯಾಕಮ್ಮ? ಅದರಲ್ಲಿ ಖಾಲಿ ಕಣ್ಣು ಕಣ್ಣು ಹೊಡಿತೀನಿ. ಅವೆಲ್ಲ ಹಾಕೋಬಾರ್ದು ಕಣಪ್ಪ. ಅದರಲ್ಲಿ ಇಲ್ಲ, ಏನು ಮಾಡ್ತೀಯ? ಅದು ಹೇರ್ ಅಷ್ಟೇ. ಎಲ್ಲ ಗೊತ್ತಾಯ್ತಾ?
ಹ್ಞೂ, ಬರ್ತೈತೆ.
ಹ್ಞೂ, ಗೊತ್ತಾಯ್ತಲ್ಲಿ.
ನೋಡಿ, ಬರ್ತೈತೆ.
ನೋಡಿ ನೋಡಿ, ಹೆಂಗೆ ಮಾಡ್ಕೊಂಡಿದ್ದಾಳೆ ಮುಖ ಎಲ್ಲ ಬೂದಕ್ಕೆ. ಬಾಯಲ್ಲಿ ಒರೆಸ್ತೀನಿ.
ನಾನೇ ಬರ್ತೀನಿ.
ನಾನು ಹೊಡಿತೀನಿ ಚಿನ್ನಿ, ಬಾಯ್ಲಿ ಬಾ.
ವಾ, ನೋಡಿ, ಫೇ ಬರ್ತೈತೆ.
ಅದು ಏರು.
ಆವೇರಲ್ಲ.
ಮತ್ತೆ ಇನ್ನೇನು?
ಫ್ರಂಟ್.
ಸೊಂಟು.
ಪರ್ಫ್ಯೂಮ್.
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 ಹ್ಞೂ, ಆಮೇಲೆ?
ಲಿಪ್ಸ್ಟಿಕ್.
ಲಿಪ್ಸ್ಟಿಕ್. ಆಮೇಲೆ?
ಪರ್ಫ್ಯೂಮ್.
ಆಮೇಲೆ ಸಾಕು ಚಿನ್ನ, ಅದು ಖಾಲಿ ಬಿಡು, ಅದರಲ್ಲಿಲ್ಲ. ನೋಡಿ, ಇಲ್ಲೊಂದು ಇಟ್ಕೊಂಡಿದ್ದಾಳೆ ಪೌಡ್ರು ಡಬ್ಬನ.
ಅಲ್ಲೊಂದೈತೆ, ಇಲ್ಲೊಂದೈತೆ, ಇದು ಸ್ಪ್ರೇ, ಇದು ಗೊಂಬೆ, ಇದು ಪಿ.
ಹ್ಞೂ.
ಹ್ಮ್ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ, ಬಾಯ್.
ಏನು?
ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ, ಬಾಯ್.
Okay friends.
Okay friends, ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ, ಬಾಯ್.
ಹಾಂ ಹಾಂ ಹ್ಞೂ, ಸರಿ.
ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಬಾಯ್.
ಹ್ಞೂ. ಓಕೆ ಫ್ರೆಂಡ್ಸ್, ಇದೊಂದು ರ್ಯಾಂಡಮಾಗಿ ಶೂಟ್ ಮಾಡಿರೋಂಥ ವೀಡಿಯೋ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all, keep supporting me. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿರೋರಿಗೆ ತುಂಬಾ thanks. ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Bye, tata, love you all.